ನಮಸ್ಕಾರ ವೀಕ್ಷಕರೇ, ನಮ್ಮ ಟೋಟಲ್ ಕನ್ನಡ ಮೀಡಿಯಾದ ಜನಪ್ರಿಯ ಕಾರ್ಯಕ್ರಮ ನಾಡು ಕಂಡ ರಾಜ್ಕುಮಾರ್ನಲ್ಲಿ ಈಗ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ 7ನೇ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ಸಂಚಿಕೆಗಳನ್ನು ದಯವಿಟ್ಟು ವೀಕ್ಷಣೆ ಮಾಡಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮಿತ್ರರಿಗೂ ನಮ್ಮ ವಾಹಿನಿಯನ್ನು ಪರಿಚಯಿಸಿ ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಸಂಚಿಕೆಗಳೆಲ್ಲ ನಿಮ್ಮನ್ನು ತಲುಪುವ ಹಾಗೆ ನೋಡ್ಕೊಳ್ಳಿ. ಬಂದ ಮೇಲೆ ನಮ್ಮ ಸಂಚಿಕೆಗಳನ್ನು ನೋಡಿ ನಮ್ಮನ್ನು ತಿದ್ದಿ ತೀಡಿ ನಿಮಗೆ ಬೇಕಾದ ರೀತಿಯಲ್ಲಿ ರೂಪುಗೊಳಿಸಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ. ಜೊತೆಗೆ ನಾವು ಈ ಎಲ್ಲ ಸಂಚಿಕೆಗಳನ್ನು ಕನ್ನಡ ಚಿತ್ರರಂಗದ ಹಳೆಯ ಮಾಹಿತಿಗಳೆಲ್ಲ ನಿಮ್ಮನ್ನು ತಲುಪಬೇಕು ಎನ್ನುವ ದೃಷ್ಟಿಯಿಂದ ಅಧ್ಯಯನ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅದಕ್ಕಾಗಿ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದೀವಿ. ಈ ನಮ್ಮ ಶ್ರಮದಲ್ಲಿ ನೀವು ಕೂಡ ಆರ್ಥಿಕವಾಗಿ ನಮಗೆ ಬೆಂಬಲವಾಗಿ ನಿಂತರೆ ನಮ್ಮ ಕೆಲಸ ಸುಲಭವಾಗತ್ತೆ ಅಂತ ಹೇಳಿ ನಿಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. 1967ರಲ್ಲಿ ತೆರೆಗೆ ಬಂದ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ ಒಂದು ಚಿತ್ರ ಬೀದಿ ಬಸವಣ್ಣ, ಡಾಕ್ಟರ್ ರಾಜ್ಕುಮಾರ್ ಅವರ 90ನೇ ಚಿತ್ರ, ರಾಜ್ ಭಾರತಿ ಜೋಡಿಯ 7ನೇ ಚಿತ್ರ. ನೋಡಿ, ರಾಜ್ಕುಮಾರ್ ಹಾಗೂ ಭಾರತಿ ಜೋಡಿಯ ಈ 7 ಚಿತ್ರಗಳ ಪೈಕಿ 3 ಚಿತ್ರಗಳು ಪದ್ಮಿನಿ ಪಿಕ್ಚರ್ಸ್ನಿಂದಲೇ ಹೊರಬಂದಿರುವಂಥವು. ಈ ಚಿತ್ರಗಳಲ್ಲದೆ ಕೂಡ ಬೇರೆ ಒಂದೆರಡು ಚಿತ್ರಗಳಲ್ಲಿ, ರಾಜ್ಕುಮಾರೇತರ ಚಿತ್ರಗಳಲ್ಲಿ ಕೂಡ ಭಾರತಿಯವರು ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಂದರೆ ಆ ಸಂಸ್ಥೆಗೆ ಅವರೊಬ್ಬ ನೆಚ್ಚಿನ ಕಲಾವಿದೆಯಾಗಿದ್ದರು. ಎಮ್ಮೆ ತಮ್ಮಣ್ಣ ಚಿತ್ರದಿಂದ ಆರಂಭವಾದಂಥ ರಾಜ್ಕುಮಾರ್ ಅವರನ್ನು ಅಣ್ಣ ಎಂದು ಸಂಬೋಧಿಸುವಂಥ ಒಂದು ಚಿತ್ರ ಪರಂಪರೆ ಈ ಬೀದಿ ಬಸವಣ್ಣ ಚಿತ್ರದಿಂದ ಮತ್ತಷ್ಟು ಜನಪ್ರಿಯತೆಯನ್ನು ಪಡೆಯುತ್ತೆ. ಚಿತ್ರದ ಕತೆ ಒಂದು ಸುಂದರವಾದ ಸಾಂಸಾರಿಕ ಕತೆ. ಇಲ್ಲಿ ಹಾಸ್ಯ, ಸಾಂಸಾರಿಕ ದೃಶ್ಯಗಳು ಜೊತೆಗೆ ಸಾಹಸ ಎಲ್ಲದಕ್ಕೂ ಒಂದು ಸ್ಥಾನವನ್ನು ಕೊಟ್ಟು ಕಥೆಯನ್ನು ಬರೆಸಿದ್ದಾರೆ ಪದ್ಮಿನಿ ಪಿಕ್ಚರ್ಸ್ನ BR Pantulu ಅವರು. ಅವರೇ ನಿರ್ದೇಶಕರು ಕೂಡ. ವಿಧವೆ ಪಾರ್ವತಮ್ಮ ತಮ್ಮ ಮಗ ಗೋಪಾಲ್ ಜೊತೆಯಲ್ಲಿ ಬಾಂಬೆಯಿಂದ ತಲೆ ತಪ್ಪಿಸಿಕೊಂಡು ಬಂದು ಚಿಕ್ಕಮಗಳೂರಿನ ಒಂದು ಎಸ್ಟೇಟ್ನಲ್ಲಿ ವಾಸವಾಗಿರ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಅವರ ಪತಿ ಮುರಳೀಧರ ರಾಯರನ್ನು ಕೆಲವು ದುಷ್ಕರ್ಮಿಗಳು ಕೊಲೆ ಮಾಡಿರ್ತಾರೆ. ಅವರಿಂದ ತನ್ನ ಹಾಗೂ ತನ್ನ ಮಗನ ಜೀವಕ್ಕೆ ಕೂಡ ಅಪಾಯ ಇದೆ ಅಂತ ಹೇಳಿ ಅವರು ತಲೆ ತಪ್ಪಿಸ್ಕೊಂಡು ಬಂದಿರ್ತಾರೆ. ಹೀಗೆ ತಲೆ ತಪ್ಪಿಸಿಕೊಂಡು ಅವರು ಓಡಾಡ್ತಾ ಇರೋದ್ರಿಂದಾಗಿ ಅವರ ಆಸ್ತಿ ಎಲ್ಲವೂ ಅವರ ಗುಮಾಸ್ತರಾದ ರಾಮರಾಯರ ವಶದಲ್ಲಿರುತ್ತೆ. ರಾಮರಾಯರು ಒಬ್ಬ ನಿಷ್ಠಾವಂತ ಸೇವಕ. ಹಾಗಾಗಿ ಪಾರ್ವತಮ್ಮನವರ ಆಸ್ತಿಯನ್ನು ಅವರಿಗೆ ಹಾಗೂ ಅವರ ಮಗನಿಗೆ ಒಪ್ಪಿಸ್ಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಆದರೆ ಅವರೆಲ್ಲಿದ್ದಾರೆ ಅಂತ ಇವ್ರಿಗೆ ಗೊತ್ತಿಲ್ಲ, ಇವರೆಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಪರಸ್ಪರ ಒಬ್ಬರನ್ನ ಒಬ್ಬರು ಹುಡುಕ್ತಾ ಇರ್ತಾರೆ. ಇಲ್ಲಿ ಪಾರ್ವತಮ್ಮನವರ ಪಾತ್ರವನ್ನು ಪಾಪಮ್ಮನವರು ನಿರ್ವಹಣೆ ಮಾಡಿದ್ದಾರೆ. ಗೋಪಾಲ್ ಪಾತ್ರವನ್ನು ರಾಜ್ಕುಮಾರ್ ಅವರು ನಿರ್ವಹಣೆ ಮಾಡ್ತಾರೆ. ಈ ರಾಮರಾಯರಿಗೆ ಇಬ್ಬರು ಹೆಣ್ಣುಮಕ್ಕಳು ಇರ್ತಾರೆ, ಜಯ ಹಾಗೂ ವಿಜಯ. ಬಾಲ್ಯದಲ್ಲಿಯೇ ಕಳ್ಳರು ಜಯಳನ್ನು ಎತ್ಕೊಂಡು ಹೋಗಿ ಅವಳೊಬ್ಬ ಪಿಕ್ ಪಾಕೆಟರ್ ಆಗಿರ್ತಾಳೆ. ಆ ಪಾತ್ರವನ್ನು ವಂದನಾ ಅವರು ನಿರ್ವಹಣೆ ಮಾಡಿದ್ದಾರೆ. ವಿಜಯ ತಂದೆಯ ಜೊತೆಯಲ್ಲಿಯೇ ಸುಶಿಕ್ಷಿತಳಾಗಿ ಬೆಳೀತಾ ಇರ್ತಾಳೆ. ಆ ಪಾತ್ರವನ್ನು ಭಾರತಿಯವರು ನಿರ್ವಹಣೆ ಮಾಡಿದ್ದಾರೆ. ಒಂದು ಸಂದರ್ಭದಲ್ಲಿ ತಾಯಿಯಿಂದ ತನ್ನ ಸಂಸಾರದ ವಿಚಾರವನ್ನೆಲ್ಲ ತಿಳಿದುಕೊಂಡಂಥ ಗೋಪಾಲ್ ರಾಮರಾಯರನ್ನು ಹುಡುಕೊಂಡು ಬೆಂಗಳೂರಿಗೆ ಬರ್ತಾನೆ. ಅಲ್ಲಿ ಬಂದಾಗ ರಾಮರಾಯರ ಮಗಳು ವಿಜಯ ಜೊತೆಯಲ್ಲಿಯೇ ಅವನ ಭೇಟಿಯಾಗುತ್ತೆ. ಆದರೆ ಪರಸ್ಪರ ಯಾರು ಅಂತ ಒಬ್ರಿಗೊಬ್ರು ಗೊತ್ತಿಲ್ಲ. ಇಬ್ಬರು ಒಂದು ರೀತಿಯಲ್ಲಿ ಹಾವು ಮುಂಗುಸಿ ರೀತಿಯಲ್ಲಿ ಜಗಳವಾಡ್ತಾರೆ. ಮುಂದೆ ಕೂಡ ಹಲವು ಸಂದರ್ಭಗಳಲ್ಲಿ ಅವರು ಭೇಟಿಯಾಗ್ತಾರೆ. ಆ ಸಂದರ್ಭದಲ್ಲಿ ಕೂಡ ಈ ಜಗಳದ ಜೊತೆ ಜೊತೆಯಲ್ಲಿಯೇ ಆಕೆಯ ಮೇಲೆ ಗೋಪಾಲ್ಗೆ ಪ್ರೀತಿ ಕೂಡ ಹುಟ್ಟುತ್ತೆ. ಮುಂದೆ ಚಂದ್ರು ಹಾಗೂ ಸಿಂಗರಾಜು ಎನ್ನುವ ಎರಡು ಪಾತ್ರಗಳು ಎಂಟ್ರಿ ತಗೋತವೆ. ಈ ಚಂದ್ರುವಿನ ಪಾತ್ರವನ್ನು ನರಸಿಂಹರಾಜು ಅವರು ಮಾಡಿದ್ದಾರೆ. ಅವರಿಗೆ ಈ ಜಯಳಲ್ಲಿ ಒಂದು ರೀತಿಯ ಪ್ರೀತಿ ಹುಟ್ಟುತ್ತೆ. ಜೊತೆಗೆ ಆಕೆಯನ್ನು ಕಳ್ಳತನದಿಂದ ವಿಮುಖಳನ್ನಾಗಿಸಿ ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು ಅಂತ ಸುಧಾರಣೆ ಮಾಡುವ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅವರು ಕೂಡ ನಾಯಕ ನಾಯಕಿಯ ರೀತಿಯಲ್ಲಿ ಹಾವು ಮುಂಗುಸಿ ಹಾಗೆ ಜಗಳವನ್ನು ಆಡ್ತಾನೆ ಪ್ರೀತಿಯನ್ನು ಬೆಳೆಸ್ಕೊಂಡಿರ್ತಾರೆ. ಇನ್ನು ಸಿಂಗರಾಜು ಎನ್ನುವ ಪಾತ್ರ ದಿನೇಶ್ ಅವರು ಮಾಡಿರುವಂಥದ್ದು. ಅಲ್ಲಿಯವರೆಗೆ ಅವರು ಮುಖ್ಯ ಖಳನಾಯಕರಾಗಿ ಅಭಿನಯಿಸಿರಲಿಲ್ಲ. ಈ ಚಿತ್ರದಲ್ಲಿ ಮುಖ್ಯ ಖಳನಾಯಕರಾಗಿ ತೆರೆಗೆ ಬರ್ತಾರೆ. ವಿಜಯಳಿಂದ ಆಕರ್ಷಿತನಾದಂಥ ಗೋಪಾಲ್ ಆಕೆಗೆ ಒಬ್ಬ ಸಂಗೀತ ನೃತ್ಯವನ್ನು ಕಲಿಸುವ ಉಪಾಧ್ಯಾಯರು ಬೇಕಾಗಿದ್ದಾರೆ ಅಂದಾಗ ವೇಷವನ್ನು ಮರೆಸಿಕೊಂಡು 70ರ ಮುದುಕನ ರೀತಿಯಲ್ಲಿ ವೇಷವನ್ನು ಬದಲಾಯಿಸಿಕೊಂಡು ಅವರ ಮನೆಗೆ ಹೋಗ್ತಾನೆ. ಅಲ್ಲಿ ವಯಸ್ಸಿಗೆ ಬಂದ ಮಗಳಿಗೆ ವಿದ್ಯೆ ಹೇಳ್ಕೊಡೋದಕ್ಕೆ ಹಿರಿಯರೇ ಆಗಬೇಕು ಅಂತ ಹೇಳಿ ಆತನನ್ನು ಶಿಕ್ಷಕನನ್ನಾಗಿ ನೇಮಿಸ್ಕೊಳ್ತಾರೆ. ಅಲ್ಲಿ ತನ್ನ ಪ್ರೀತಿಯ ವಿಜಯಾಳ ಜೊತೆಯಲ್ಲಿ ಚೆಲ್ಲಾಟವಾಡ್ತಾ 70ರ ಮುದುಕ ಗೋಪಾಲ್ ತನ್ನ ಪ್ರೀತಿಯನ್ನು ಬೆಳೆಸ್ತಾ ಹೋಗ್ತಾನೆ. ಆದರೆ ವಿಜಯಳಿಗೆ ಈತನೇ ಗೋಪಾಲ್ ಅನ್ನೋದು ಗೊತ್ತಿರೋದಿಲ್ಲ. ಒಂದು ಹಂತದಲ್ಲಿ ಆತ ವೇಷ ಮರೆಸಿಕೊಂಡು ಬಂದಿರುವಂಥ ಗೋಪಾಲ್ ಅನ್ನುವ ರಹಸ್ಯ ವಿಜಯಳಿಗೆ ಗೊತ್ತಾಗುತ್ತೆ. ಅಲ್ಲಿ ಕೆಲವು ಸನ್ನಿವೇಶಗಳ ನಂತರ ಅವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟುತ್ತೆ. ಆದರೆ ಇಬ್ಬರೂ ಮದುವೆ ಆಗಬೇಕು ಅನ್ನುವ ನಿರ್ಧಾರವನ್ನು ಹೇಳಿದಾಗ ರಾಮರಾಯನಿಗೆ ನಿಜವಾಗಿಯೂ ಗೋಪಾಲ್ ಯಾರು ಅಂತ ಗೊತ್ತಿಲ್ಲದೆ ಇರೋದ್ರಿಂದಾಗಿ ಈ ಮದುವೆ ಬೇಡ ಅಂತ ಹೇಳಿ ಆತ ಅದನ್ನು ನಿರಾಕರಣೆ ಮಾಡಿ ಗೋಪಾಲ್ನನ್ನು ಮನೆಯಿಂದ ಹೊರಗೆ ಹಾಕ್ತಾನೆ. ಈ ಮಧ್ಯೆ ಗೋಪಾಲ್ನ ಆಸ್ತಿ ಎಲ್ಲವೂ ರಾಮರಾಯನ ಬಳಿ ಇದೆ, ಅದನ್ನು ಆತ ಗೋಪಾಲನಿಗೆ ಕೊಡೋದಕ್ಕೆ ಕಾಯ್ತಾ ಇದ್ದಾನೆ ಅನ್ನುವ ರಹಸ್ಯವನ್ನು ತಿಳಿದಂಥ ಸಿಂಗರಾಜು ತಾನೇ ಗೋಪಾಲ್ ಅಂತ ಹೇಳಿ ವಿಜಯಳನ್ನು ಮದುವೆಯಾಗುವ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಆ ಒಂದು ಮೋಸವನ್ನು ಬಯಲಿಗೆಳೆಯೋದು ಚಂದ್ರು, ಅಂದರೆ ನರಸಿಂಹರಾಜು ಅವರು. ಅವರು CIDಯ ಪಾತ್ರದಲ್ಲಿ ಕೊನೆಯಲ್ಲಿ ಕಾಣಿಸ್ಕೊಳ್ತಾರೆ. ಈ ಒಂದು ರಹಸ್ಯವನ್ನು ಬಯಲಿಗೆಳೆದು ಸಿಂಗರಾಜುವನ್ನು ಜೈಲಿಗಟ್ತಾರೆ. ರಾಮರಾಯನಿಗೆ ಕೂಡ ಗೋಪಾಲ್ ಸಿಕ್ಕಿದ್ದರಿಂದ ಸಂತೋಷವಾಗಿ ಅವರ ಆಸ್ತಿಯನ್ನೆಲ್ಲ ಕೊಡುವುದರ ಜೊತೆಗೆ ತನ್ನ ಮಗಳನ್ನು ಕೂಡ ಮದುವೆ ಮಾಡಿಕೊಡ್ತಾನೆ. ಈ ಕಡೆ ಚಂದ್ರು ಹಾಗೂ ಜಯ ಕೂಡ ದಂಪತಿಗಳಾಗ್ತಾರೆ. ಒಂದು ರೀತಿಯಲ್ಲಿ ಗ್ರೂಪ್ ಫೋಟೋಗೆ ಪೋಸ್ ಕೊಡುವಂಥ ಒಂದು ಸುಖಾಂತ ಚಿತ್ರ ಇದು. ನೋಡಿ, ನಾನು 7ನೇ ತರಗತಿಯಲ್ಲಿ ನಮ್ಮ ಹುಟ್ಟೂರು ಹರಿಹರಪುರದಲ್ಲಿ ಮಿಡ್ಲ್ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಯಾವುದಾದ್ರೂ ಒಂದು ಪೀರಿಯಡ್ಡು ಮೇಷ್ಟ್ರು ಬಂದಿಲ್ಲ ಅಂದರೆ ನಮಗೆ ಒಬ್ಬರು ಮೇಷ್ಟ್ರಿದ್ದರು, ಶ್ರೇಯಾಂಸ ಅಂತ ಅವರ ಹೆಸರು, ಜೈನರು, ಜೈನ ತೀರ್ಥಂಕರನೊಬ್ಬನ ಹೆಸರು ಶ್ರೇಯಾಂಸ ಅಂತ. ಅವರು ಆಗಾಗ ಬೆಂಗಳೂರಿಗೆ ಬಂದು ಕನ್ನಡ ಚಿತ್ರಗಳನ್ನು ನೋಡ್ಕೊಂಡು ಬರ್ತಾಯಿದ್ರು. ನಮಗೆ ವಿದ್ಯಾರ್ಥಿಗಳಿಗೆಲ್ಲ ಕ್ಲಾಸ್ ರೂಮಿನ ಬಾಗಿಲನ್ನು ಹಾಕಿ ಕಥೆಯನ್ನು ಕಣ್ಣಿಗೆ ಕಟ್ಟುವ ಹಾಗೆ ಹೇಳ್ತಾಯಿದ್ರು. ನನಗೆ ಎಮ್ಮೆ ತಮ್ಮಣ್ಣ ಚಿತ್ರದ ಕಥೆಯನ್ನು ಚಿತ್ರ ನೋಡಿದ್ದಕ್ಕಿಂತ ಪರಿಣಾಮಕಾರಿಯಾಗಿ ಹೇಳಿದವರು ಅವರೇ. ಅಂದರೆ ನಾನು ಇಲ್ಲಿ ಕೂಡ ವೀಕ್ಷಕರಿಗೆ ಈ ಚಿತ್ರದ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಕೇವಲ 5 ನಿಮಿಷದಲ್ಲಿ ನಾನು ಕಥೆ ಹೇಳಿ ಮುಗಿಸಿದ್ದೀನಿ. ಅಂದರೆ ಸಂಚಿಕೆಯನ್ನು ಎಳೆಯುವ ಉದ್ದೇಶದಿಂದ ಈ ಕಥೆಯನ್ನು ಹೇಳ್ತಾ ಇಲ್ಲ. ಒಂದು ಚಿತ್ರವನ್ನು ನೀವು ನೋಡಬೇಕು ಅಂತ ನಿಮಗೆ ಪ್ರೇರಣೆ ಸಿಕ್ಕಬೇಕಾದ್ರೆ ಆ ಚಿತ್ರದಲ್ಲಿ ಯಾರಿದ್ದಾರೆ, ಆ ಚಿತ್ರದ ಹೈಲೈಟ್ ಏನು, ಅದರ ಕಥೆ ಏನು ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳಬೇಕಾಗುತ್ತೆ, ಸಂಕ್ಷಿಪ್ತವಾಗಿ ಹೇಳಬೇಕಾಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೂಡ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ ಖಾಯಂ ಸಂಗೀತ ನಿರ್ದೇಶಕರಾದ ಟಿ.ಜಿ. ಲಿಂಗಪ್ಪನವರು ಚಿತ್ರಕಥೆಗೆ ತಕ್ಕಂತೆ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ರಾಜ್ಕುಮಾರ್ ಅವರು ವೇಷ ಮರೆಸ್ಕೊಂಡು 70ರ ಮುದುಕನಾಗಿ ಬರ್ತಾರಲ್ಲ, ಅಲ್ಲಿ ಒಂದು ಅದ್ಭುತವಾದ ಹಾಡನ್ನು ಕೊಟ್ಟಿದ್ದಾರೆ. ಲವ್ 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 ಅಂದರೆ ಪ್ರೇಮ, ಲವ್ ಮಾಡೋ ಲೈಫ್ ಬೇಕೇ ಬೇಕಮ್ಮ. ಈ ಹಾಡಿನ ಸನ್ನಿವೇಶದಲ್ಲಿ ರಾಜ್ಕುಮಾರ್ ಅವರ ನೃತ್ಯ ಮತ್ತೊಂದು ಮಜಲನ್ನೇ ಮುಟ್ಟತ್ತೆ. ಅಂದರೆ ಅಲ್ಲಿಯವರೆಗೆ ಜನಪ್ರಿಯ ನೃತ್ಯ ಹಾಗೂ ಜಾನಪದ ನೃತ್ಯಗಳಲ್ಲಿ ಮಾತ್ರ ಪರಿಣಿತರಾಗಿದ್ದಂಥ ರಾಜ್ಕುಮಾರ್ ಅವರು ಇಲ್ಲಿ ಪಾಶ್ಚಾತ್ಯ ಶೈಲಿಯ ನೃತ್ಯವನ್ನು ಕೂಡ ಮಾಡುವ ಮೂಲಕ ತಮ್ಮ ಅಭಿಮಾನಿಗಳನ್ನು ರಂಜಿಸ್ತಾರೆ. ಯಾವಾಗ ರಾಜ್ಕುಮಾರ್ ಅವರ ಈ 70ರ ವೇಷ ಕಳಚುತ್ತೋ ಆಗ ಭಾರತಿಯವರು ಒಂದು ಹಾಡನ್ನು ಹಾಡ್ತಾರೆ. ದಾಡಿಗೆ 70 ನಿಂಗೆ 20, ಬೀದಿ ಬಸವಣ್ಣ ನಿನ ವೇಷ ಬಯಲಾಯಿತು, ಬೀದಿ ಬಸವಣ್ಣ ನಿನ ವೇಷ ಬಯಲಾಯಿತು. ಹೀಗೆ ಸಾಗುವಂಥ ಒಂದು ಹಾಡು. ಇನ್ನು ಆಗಿನ ಕಾಲದಲ್ಲಿ ನರಸಿಂಹರಾಜು ಅವರು ಹಾಸ್ಯ ಕಲಾವಿದರಾಗಿದ್ದರೂ ಕೂಡ ನಾಯಕನಿಗೆ ಸಮಾನಾಂತರವಾದ ಪಾತ್ರ ಅವರಿಗೆ ಇರ್ತಾ ಇತ್ತು. ಅವರಿಗೂ ಒಬ್ಬ ನಾಯಕಿ ಇರ್ತಾ ಇದ್ಲು. ಜೊತೆಗೆ ಅವರ ಮೇಲೆ ಕೂಡ ಒಂದು ಹಾಡು ಚಿತ್ರಿತವಾಗ್ತಾ ಇತ್ತು. ಈ ಚಿತ್ರದಲ್ಲಿ ಕೂಡ ಪಿ ನಾಗೇಶ್ವರರಾವ್ ಹಾಗೂ ಬೆಂಗಳೂರು ಲತಾ ಅವರು ಹಾಡಿರುವಂಥ ಒಂದು ಸುಂದರವಾದ ಹಾಡು ವಂದನಾ ಹಾಗೂ ನರಸಿಂಹರಾಜು ಅವರ ಮೇಲೆ ಚಿತ್ರಿತವಾಗಿದೆ. ಬೇಡ ಬೇಡ ಬಾಗಿಲು ಹಾಕಬೇಡ, ಬಲ್ಲೆ ಎಲ್ಲ ನಿನದೇ ಕೈವಾಡ, ಹೀಗೆ ಸಾಗುವ ಒಂದು ಹಾಡು. ಇನ್ನು ರಾಜ್ಕುಮಾರ್ ಹಾಗೂ ಭಾರತಿಯವರಲ್ಲಿ ಪ್ರೇಮಾಂಕುರವಾದ ಮೇಲೆ ಒಂದು ಯುಗಳ ಗೀತೆ ಕೂಡ ಇದೆ. ಯುಗಳ ಗೀತೆಗಳಲ್ಲಂತೂ ಟಿ.ಜಿ. ಲಿಂಗಪ್ಪನವರು ಎತ್ತಿದ ಕೈ. ಅವರ ಆರಂಭದ ದಿನಗಳಿಂದ ನೀವು ನೋಡಿದ್ರೆ ಒಂದು ಚಿತ್ರದಲ್ಲಿ 6 ಹಾಡುಗಳಿದ್ದರೆ ಸರಿಸುಮಾರಾಗಿ 5-6 ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿರುವಂಥ ಉದಾಹರಣೆಗಳನ್ನು ನಾವು ನೋಡಬಹುದು. ಇಲ್ಲಿ ಕೂಡ ಆ ಒಂದು ಯುಗಳ ಗೀತೆ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಏಕಾಂತವಾಗೇ ಮಾತಾಡೆ ಬಂದೆ ನಾನು, ನಿನ್ನಿಂದ ನಾನೆಂದು ಬೇರೆ ಆಗೇನು ಏಕಾಂತವಾಗಿ. ಇನ್ನು ರಾಜ್ಕುಮಾರ್ ಅವರಿಗೆ ತಮ್ಮ ತಂದೆಯ ಬಗ್ಗೆ ತಿಳಿಯೋದು ತಾಯಿಯಿಂದ. ಅದು ಆತ ಒಂದು ಸ್ಪರ್ಧೆಯಲ್ಲಿ ಒಂದು ಪಾರಿತೋಷಕವನ್ನು ಗೆದ್ದು ಬಂದಾಗ ಅದರಲ್ಲಿ ಇದ್ದಂಥ ಚಿತ್ರವನ್ನು ನೋಡಿ ತಂದೆಯ ಬಗ್ಗೆ ಪಾಪಮ್ಮನವರು ಹೇಳುವಂಥ ದೃಶ್ಯ. ಅಲ್ಲಿ ಕೂಡ ರಾಜ್ಕುಮಾರ್ ಅವರು ಆ ಪಾರಿತೋಷಕವನ್ನು ಗೆದ್ದ ಖುಷಿಯಲ್ಲಿ ಅಮ್ಮನ ಎದುರಿಗೆ ಒಂದು ಹಾಡನ್ನು ಹಾಡ್ತಾರೆ. ಅಮ್ಮ ನೋಡೆ ಕಣ್ಬಿಟ್ಟು ನಿನ್ನಯ ಮಗನ ಒಳಗೊಟ್ಟು ಅಮ್ಮ ಅಮ್ಮ, ಹೀಗೆ ಸಾಗುವಂಥ ಒಂದು ಹಾಡು. ಚಿತ್ರದಲ್ಲಿ 6 ಹಾಡುಗಳಿವೆ. 5 ಹಾಡುಗಳು ಸೂಪರ್ ಹಿಟ್ ಆದಂಥ ಉದಾಹರಣೆ ಇದೆ. ಅಂದರೆ ಆಗಿನ ಕಾಲಕ್ಕೆ ನೀವು ಎಲ್ಲಿ ಹೋದರೂ ಆರ್ಕೆಸ್ಟ್ರಾಗಳಲ್ಲಿ ಈ ಹಾಡುಗಳನ್ನು ಕೇಳಬಹುದಾಗಿತ್ತು. ಇನ್ನು ರೇಡಿಯೋದಲ್ಲಿ ಕೂಡ ಆಗಾಗ ಕೇಳಿ ಬರ್ತಾ ಇದ್ದಿದ್ದರಿಂದಲೇ ಇವತ್ತಿಗೂ ಆ ಹಾಡುಗಳ ರಾಗ ಹಾಗೂ ಆ ಹಾಡಿನ ಸಾಲುಗಳು ನಮ್ಮ ನೆನಪಿನಲ್ಲಿ ಮಸುಕಾಗದೆ ಉಳಿದಿರುವಂಥದ್ದು. ವಾಸ್ತವವಾಗಿ ಈ ಚಿತ್ರವನ್ನು ಪಂತುಲು ಅವರು ಕನ್ನಡ ಹಾಗೂ ತಮಿಳಿನಲ್ಲಿ ಏಕಕಾಲದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಇದ್ದರು. ಆದರೆ ಕನ್ನಡದಲ್ಲಿ ಕಪ್ಪು ಬಿಳುಪಿನಲ್ಲಿ, ತಮಿಳಿನಲ್ಲಿ ವರ್ಣದಲ್ಲಿ ತೆರೆಗೆ ತರಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಅದನ್ನು MGR ಅವರ ಬಳಿ ಹೇಳ್ತಾರೆ. ತಮಿಳು ಮಾರುಕಟ್ಟೆ ದೊಡ್ಡದು, ಅದಕ್ಕಾಗಿ ಸ್ವಲ್ಪ ಅದ್ಧೂರಿಯಾಗಿ ಬಣ್ಣದಲ್ಲಿ ತಯಾರು ಮಾಡೋಣ, ಕನ್ನಡದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ಮಾಡ್ತೀನಿ ಅಂತ. ನೋಡಿ, MGR ಅವರು ರಾಜ್ಕುಮಾರ್ ಅವರ ಮೇಲೆ ಎಷ್ಟು ಅಭಿಮಾನ ಪ್ರೀತಿಯನ್ನು ಹೊಂದಿದ್ರು ಅಂದರೆ, ಬೇಡ ಆ ರೀತಿ ಮಾಡಬೇಡಿ, ತೆಗೆಯೋದಾದರೆ ಎರಡೂ ಭಾಷೆಯಲ್ಲಿ ಒಂದೇ ರೀತಿಯಲ್ಲಿ ತೆಗೀರಿ, ಇಲ್ಲಾಂದರೆ ಮೊದಲು ಕನ್ನಡದಲ್ಲಿ ತೆಗೀರಿ, ಮುಂದೆ ಯಾವತ್ತಾದರೂ ತಮಿಳಿನಲ್ಲಿ ಮಾಡೋಣ ಅಂತ. ಹಾಗಾಗಿ 1967ರ ಮೇ 24ನೇ ತಾರೀಕು ಹಾಡುಗಳ ಧ್ವನಿ ಮುದ್ರಣದೊಂದಿಗೆ ಈ ಚಿತ್ರದ ತಯಾರಿಕೆ ಆರಂಭ ಆಗುತ್ತೆ. 1967ರ ಸೆಪ್ಟೆಂಬರ್ 8ನೇ ತಾರೀಕು 9 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತೆ. ಬೆಂಗಳೂರಿನಲ್ಲಿ ಮೇನಕಾ, ನವರಂಗ್ ಹಾಗೂ ನಂದಾ ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗುತ್ತೆ. ಈ ಅಂಕಿಅಂಶಗಳನ್ನೆಲ್ಲ ನಾವು ಯಾವ ದೃಷ್ಟಿಯಿಂದ ನೋಡಬೇಕು ಅಂದರೆ, ನೋಡಿ, ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗ ವೇಗವಾಗಿ ಬೆಳೆಯುವಲ್ಲಿ ಯಾವ ರೀತಿಯ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹಿಂದೆ ನಾನು ಹೇಳಿದ್ದೀನಿ. ಇಲ್ಲಿ ಬೀದಿ ಬಸವಣ್ಣದಂಥ ಒಂದು ಸಿನಿಮಾ ತಯಾರಾಗೋದಕ್ಕೆ ತೆಗೆದುಕೊಂಡಂಥ ಕಾಲಾವಧಿ ಕೇವಲ 4 ತಿಂಗಳುಗಳು ಮಾತ್ರ. ಮೇ 24ನೇ ತಾರೀಕು ಆರಂಭ ಆಗಿದ್ದು ಸೆಪ್ಟೆಂಬರ್ 8ಕ್ಕೆ ಬಿಡುಗಡೆನೇ ಆಗೋಗುತ್ತೆ. ಬಿಡುಗಡೆಯಾದ ಮೇಲೆ 50 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಇದಾದ 3 ವರ್ಷಗಳ ನಂತರ ಅಂದರೆ 1970ರಲ್ಲಿ ತೇಡಿ ಬಂದ ಮಾಪಿಳ್ಳೆ ಎನ್ನುವ ಹೆಸರಿನಲ್ಲಿ ಈ ಚಿತ್ರವನ್ನು ಪಂತುಲು ಅವರೇ ತಮಿಳಿನಲ್ಲಿ MGR ಅವರ ನಾಯಕತ್ವದಲ್ಲಿ ತೆರೆಗೆ ತರ್ತಾರೆ. ಕನ್ನಡದಲ್ಲಿ ಭಾರತಿಯವರು ಮಾಡಿದ ಪಾತ್ರವನ್ನು ಅಲ್ಲಿ ಜಯಲಲಿತಾ ಅವರು ನಿರ್ವಹಣೆ ಮಾಡ್ತಾರೆ. ವಂದನಾ ಅವರ ಪಾತ್ರ ಅಲ್ಲಿ ಜ್ಯೋತಿಲಕ್ಷ್ಮಿ ಅವರ ಪಾಲಾಗುತ್ತೆ. ನರಸಿಂಹರಾಜು ಅವರ ಪಾತ್ರವನ್ನು ಚೋ ರಾಮಸ್ವಾಮಿ ಅವರು ಮಾಡ್ತಾರೆ. ಇಲ್ಲಿ ಪಾಪಮ್ಮನವರು ರಾಜ್ಕುಮಾರ್ ಅವರ ತಾಯಿಯ ಪಾತ್ರವನ್ನು ಮಾಡಿದ್ರೆ, ಅಲ್ಲಿ ಪಂತುಲು ಅವರ ತಾರಾಪತ್ನಿ MV ರಾಜಮ್ಮನವರೇ MG Ramachandran ಅವರ ತಾಯಿಯ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಇನ್ನು ದಿನೇಶ್ ಅವರು ಮಾಡಿದಂಥ ಖಳನಾಯಕನ ಪಾತ್ರವನ್ನು ತಮಿಳಿನಲ್ಲಿ ಅಶೋಕನ್ ಅವರು ನಿರ್ವಹಣೆ ಮಾಡ್ತಾರೆ. ಕನ್ನಡದಲ್ಲಿ ಹೇಗೆ ರಾಜ್ಕುಮಾರ್ ಅವರ ಸಕ್ಸಸ್ ರೇಟ್ 90ಕ್ಕಿಂತ ಹೆಚ್ಚಿದೆಯೋ ಅದೇ ರೀತಿಯಲ್ಲಿ ತಮಿಳಿನಲ್ಲಿ MGR ಅವರು ಕೂಡ ಸದಾಕಾಲ ಯಶಸ್ಸಿನ ಅಲೆಯಲ್ಲಿ ತೇಲ್ತಾ ಇದ್ದಂಥ ಒಬ್ಬ ಕಲಾವಿದರು. ಅವರ ಈ ಚಿತ್ರ ಕೂಡ 100 ದಿನಗಳ ಪ್ರದರ್ಶನವನ್ನು ಕಂಡಂಥ ಮಾಹಿತಿ ಇದೆ. ನೋಡಿ, ಭೂದಾನ ಚಿತ್ರವನ್ನು GV Iyer ಅವರು ನಿರ್ಮಾಣ ಮಾಡುವಾಗ ಅದಕ್ಕಾಗಿ ಒಂದಿಷ್ಟು ಹಣವನ್ನು ಪಂತುಲು ಅವರಿಂದ ತೆಗೆದುಕೊಂಡಿರ್ತಾರೆ. ಆ ಹಣವನ್ನು ಹಿಂತಿರುಗಿ ಕೊಡೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಅದಕ್ಕಾಗಿ ಪಂತುಲು ಅವರ ಅನೇಕ ಚಿತ್ರಗಳಿಗೆ ಸಾಹಿತ್ಯವನ್ನು ರಚನೆ ಮಾಡಿಕೊಡ್ತಾರೆ. ಈ ಬೀದಿ ಬಸವಣ್ಣ ಚಿತ್ರದಲ್ಲಿ ಕೂಡ GV Iyer ಅವರು ವಿಜಯ ನರಸಿಂಹ ಅವರ ಜೊತೆಯಲ್ಲಿ ಹಾಡುಗಳನ್ನು ಬರೀತಾರೆ. ಆ ಸಂದರ್ಭದಲ್ಲಿ ಕೇಳ್ತಾರೆ, ಇನ್ನೂ ಎಷ್ಟು ಹಣವನ್ನು ನಾನು ನಿಮಗೆ ಕೊಡಬೇಕು, ಇನ್ನೂ ಎಷ್ಟು ಚಿತ್ರಕ್ಕೆ ಕೆಲಸ ಮಾಡಬೇಕು ಅಂತ. ಆಗ ಪಂತುಲು ಅವರು ಇನ್ನೊಂದು 2-3 ಸಿನಿಮಾ ಮಾಡಿದ್ರೆ ಸಾಕಾಗತ್ತೆ ಅಂತ ಹೇಳ್ತಾರೆ. ಮುಂದೆ ಕೂಡ GV Iyer ಅವರು ಪಂತುಲು ಅವರ ಅನೇಕ ಚಿತ್ರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡುವ ಮೂಲಕ ಆ ಸಾಲವನ್ನು ತೀರಿಸ್ತಾರೆ. ನೋಡಿ, ಈ ಚಿತ್ರ ಕನ್ನಡದಲ್ಲಿ ಮೊದಲಿಗೆ ತಯಾರಾಗಿ 3 ವರ್ಷಗಳ ನಂತರ ತಮಿಳಿಗೆ ರೀಮೇಕ್ ಆಗುತ್ತೆ. ಅಲ್ಲಿ MGR ಅವರು ರಾಜ್ಕುಮಾರ್ ಮಾಡಿದ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ರಾಜ್ಕುಮಾರ್ ಹಾಗೂ ಭಾರತಿ ಅವರ ಜೋಡಿಯ ಮುಂದಿನ ಚಿತ್ರ ಮನಸ್ಸಾಕ್ಷಿ. ಆ ಚಿತ್ರ ತಮಿಳಿನಲ್ಲಿ ಮೊದಲ ಬಾರಿಗೆ ತಿರುಡಾದ ಎನ್ನುವ ಹೆಸರಿನಲ್ಲಿ MGR ಅವರ ನಾಯಕತ್ವದಲ್ಲಿ ತೆರೆಗೆ ಬಂದಿರುತ್ತೆ. ಮುಂದೆ ಅದನ್ನು ಕನ್ನಡದಲ್ಲಿ ಮನಸ್ಸಾಕ್ಷಿ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ ಕೂಡ ಸಾಕಷ್ಟು ವೈಶಿಷ್ಟ್ಯಗಳಿವೆ. ಅವೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.